ನಮಸ್ಕಾರ ವೀಕ್ಷಕರೇ, machimale ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಮಳೆ ಅಬ್ಬರ ಮಾತ್ರ ತಡಿಲಿಕ್ಕಾಗ್ತಾ ಇಲ್ಲ. ಎಲ್ಲರೂ ಸೇಫ್ ಆಗಿದ್ದೀರಾ ಅಂತ ಕೂಡ ಅಂದ್ಕೊಂಡಿರ್ತೇನೆ ಆಯ್ತಾ. ಸಿಕ್ಕಾಪಟ್ಟೆ ಮಳೆ ಹೋಯ್ತಾ ಉಂಟು, ಹನಿ ಕಡಿಯದೆ ಮಳೆ ಅಂತ ಹೇಳ್ತಾವಲ್ಲ ಆ ಥರ ಬರ್ತಾ ಉಂಟು. ಅದರ ಜೊತೆ ಗಾಳಿ ಕೂಡ ಉಂಟು. ನನ್ನ ತಾಯಿ ಮನೆ uppinangady ಅಂತ ಸಾಧಾರಣ ವ್ಲಾಗ್ ನೋಡ್ತಾ ಇರುವವರಿಗೆ ಗೊತ್ತಿರಬಹುದು, ಗೊತ್ತಿಲ್ಲದವರಿಗೆ ಜಸ್ಟ್ ಹೇಳ್ತಾ ಇದ್ದೇನೆ ಅಷ್ಟೇ. ನನ್ನ ತಾಯಿ ಮನೆ uppinangady ಹತ್ತಿರ ಪೆರಿಯಡ್ಕ ಅಂತ. ನಾನು ಯಾಕೆ ಈ ಟಾಪಿಕ್ ತೆಗೆದಿದ್ದೇನೆ ಅಂತ ಹೇಳಿದ್ರೆ, sangama ಆಗಲಿಕ್ಕೆ ಕ್ಷಣಗಣನೆ ನಾನು ಈ ವಿಡಿಯೋ ಮಾಡ್ತಾ ಇರಬೇಕಿದ್ರೆ ಬಹುಶಃ ನೀವು ನೋಡೋ ಹೊತ್ತಿಗೆ ಅಲ್ಲಿ sangama ಆಗಿರ್ತದೆ. ಅದರ ವಿಡಿಯೋ ಕ್ಲಿಪ್ಪಿಂಗ್ಸನ್ನೆಲ್ಲ ನೀವು ಅಲ್ಲಿ ಇಲ್ಲೆಲ್ಲ ನೋಡಿರ್ಬಹುದು, puttur ನ ಆಸ್ಪಾಸು uppinangady ಆಸ್ಪಾಸಿನವರೆಲ್ಲ. ಅಲ್ಲಿ sangama ಆಗುದು ಅಂತ ಹೇಳಿದ್ರೆ ಒಂಥರ ಖುಷಿ ಆಯ್ತಾ. ಅದರ ಜೊತೆ ಕೆಲವರಿಗೆಲ್ಲ ಕಷ್ಟ ನಷ್ಟ ಎಲ್ಲ ಆಗ್ತದೆ, ಬಟ್ ಅದೊಂದು ಪುಣ್ಯ ಕ್ಷೇತ್ರ ಅಲ್ಲ, ಅಲ್ಲಿ sangama ಆದ್ರೆ ಬಹಳ ಒಳ್ಳೇದು ಅಂತ ಹೇಳಿ ಒಂದು ಜನರ ನಂಬಿಕೆ. ನಮ್ಮ ಮನೆ ಸುತ್ತಮುತ್ತಲ ಯಾವ ತರ ಉಂಟು ಅಂತ ನೋಡಿ ಕ್ಲಿಪ್ಪಿಂಗ್ಸ್ ಹಾಕ್ತಾ ಇದ್ದೇನೆ.
ಏನೋ ಒಂದು ಅನಾಹುತ ಮಾಡ್ತು ಉಲ್ಟಾ ಇರ್ಲಿ. ಅವ ಅಲ್ಲಿ ಕ್ಯಾಂಟೀನ್ ಉಂಟಾನ. ನಾವು ಹೋಗಿ ಫೋನ್ ಮಾಡ್ಬೇಕು.
ಮಳೆ ತೋರಿಸಾದ ನಂತರ ಈ ತರಕಾರಿಗಳನ್ನೆಲ್ಲ ಚಂದ ಮಾಡಿ ಜೋಡಿಸಿಟ್ಟು ತೋರಿಸ್ತಿದ್ದೇನೆ ಆಯ್ತಾ. ಇಷ್ಟೆಲ್ಲ ತರಕಾರಿ ತಂದದ್ದು ನಾವು putturನ ಬೊಳುವಾರಲ್ಲಿರುವ puttur ಫ್ರೆಶ್ ಇಂದ. ಅಲ್ಲಿ ನಿಮಗೆ ಶನಿವಾರ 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 ಸಂತೆ ಅಂತ ಆಗ್ತದೆ, ಪ್ರತಿ ಶನಿವಾರ ಕೂಡ ಆಗ್ತದೆ. ರೀಸನೇಬಲ್ ಪ್ರೈಸಲ್ಲಿ ನಿಮಗೆ ಬೇಕಾದಷ್ಟು ತರಕಾರಿಯನ್ನ ತರಬಹುದು, ಒಳ್ಳೆ ಫ್ರೆಶ್ ಕೂಡ ಇರ್ತದೆ. ಆದ್ರೆ ಇಷ್ಟು ತರಕಾರಿಯನ್ನ ನಾವು ಮಾತ್ರ ತಂದದ್ದು ಹಣ ಕೊಟ್ಟು ಅಲ್ಲ ಆಯ್ತಾ. ನಮಗಿಷ್ಟು ತರಕಾರಿ ಕೂಡ ಸಿಕ್ಕಿದ್ದು ಧರ್ಮಕ್ಕೆ. putturಲ್ಲಿ ಒಂದು ಹಿಂದೂ ಎಕನಾಮಿಕ್ ಫೋರಮ್ ಅಂತ ಒಂದು ಟೀಮ್ ಉಂಟು, ಅದರಲ್ಲಿ ನನ್ನ ಗಂಡ ಕೂಡ ಸದಸ್ಯರು. ಆ ಸದಸ್ಯರಿಗೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿ ವಾರ ಒಂದು ಕಾಂಪಿಟೇಷನ್ ಆಗ್ತದೆ. ಅದರಲ್ಲಿ ನನ್ನ ಗಂಡ 500 ರೂಪಾಯಿಯಷ್ಟು ತರಕಾರಿಯನ್ನ ಫ್ರೀಯಾಗಿ ತಗೊಳ್ಳಿಕ್ಕೆ ವಿನ್ ಆದ್ರ ಆಯ್ತಾ. ಅದರಲ್ಲಿ ತಂದ ತರಕಾರಿ ಇದು. ಹಾಗೆ ನಮ್ಮ ಮಗನನ್ನ ಬಿಟ್ಟು ಹೋಗಿದ್ದವು, ಬೇರೆ ಬೇರೆ ಕೆಲಸ ಇತ್ತು ನಮಗೆ ಪೇಟೆಯಲ್ಲಿ. ಅವನಿಗೆ ಸಮಾಧಾನ ಆಗ್ಲಿ ಅಂತ ಬರುವಾಗ ಈ ಆಲ್ಫೆನ್ಸೋ ಮ್ಯಾಂಗೋ ಕ್ಯಾಂಡಿ ತಂದಿದ್ದೇವೆ ಆಯ್ತಾ. ಅವನಿಗಾದ ಸಂತೋಷ ನೋಡಿ ಇಲ್ಲಿ, ಅವನು ಒಬ್ಬನೇ ಕೂತ್ಕೊಂಡು ಚಂದ ಮಾಡಿ ಒಳ್ಳೆ ಹುಡುಗನಾಗಿ ಕೂತು ಅದನ್ನ ಮೂತಿಗೆಲ್ಲ ಮೆತ್ತಿಕೊಂಡು ಭಾರಿ ಎಂಜಾಯ್ ಮಾಡಿಕೊಂಡು ತಿಂದಿದ್ದಾನೆ. ಅದನ್ನು ನೋಡ್ಲಿಕ್ಕೆ ಒಂದು ನನಗೆ ಸ್ವರ್ಗ ಆಯಿತು. ತಾಯಿಯವರಿಗೆ ಹಾಗೆ ಅಲ್ಲ, ಮಕ್ಳೇನಾದ್ರೂ ತಿಂತಾ ಇದ್ರೆ ಅವರ ಮುಗ್ಧತೆ ನೋಡಿ ತಾಯಿ ಮನಸ್ಸು ಕಳೆದು ಹೋಗ್ತದೆ. ನನಗೆ ಕೂಡ ಅದೇ ತರ ಆಯ್ತು. ಹಾಗಾಗಿ ಈ ವಿಡಿಯೋನ ಇಲ್ಲಿ ಶೇರ್ ಮಾಡ್ಕೊಳ್ತಿದ್ದೇನೆ. ಅವನ ಮೂತಿಯನ್ನು ನಾನು ಎಕ್ಸ್ಪ್ಲೇನ್ ಮಾಡುವಾಗ ಅವನಿಗೆ ನಗು ಬರ್ತಾ ಇತ್ತು. ಹೇಳಿದ್ದೆ ಅಲ್ಲ, ಅಲ್ಲಿ ನಮಗೆ ಇಷ್ಟು 500 ರೂಪಾಯಿಗೆ ಐಟಮ್ ಸಿಕ್ಕಿತ್ತು ಅಂತ ಹೇಳಿ. ಅದರಲ್ಲಿ ಬಜ್ಜಿ ಮಾಡಲಿಕ್ಕೆ ಅಂತ ಮೆಣಸು ಕೂಡ ತಂದಿದ್ದಲ್ಲ. ಸೊ ಇವತ್ತೇ ಬಜ್ಜಿ ಮಾಡಿ ಬಿಡುವ ಅಂತ ಹೇಳಿದ್ರು ಅತ್ತೆ. ಸೊ ಅದನ್ನು ಕಟ್ ಮಾಡ್ತಾ ಇದ್ದಾನೆ. ಸಿಕ್ಕಾಪಟ್ಟೆ ಖಾರ ಉಂಟಾಯ್ತು. ನಾನು ಎಂತಕ್ಕೆ ತೊಟ್ಟೆ ಹಾಕೊಂಡು ತೆಗಿತಿದ್ದೇನೆ ಅಂತ ನೋಡ್ತಿದ್ದೀರಾ? ಇದರ ಹಿಂದೆ ದೊಡ್ಡ ಕತೆ ಉಂಟಾಯ್ತಾ. ನನಗೆ ಇದರ ಖಾರ ನನ್ನ ಕೈಗೆ ಒಂಥರ ಅಲರ್ಜಿ ಆದಾಗೆ ಆಗ್ತದೆ, ಹೊಗಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆಮೇಲೆ ಒಂದು ಸಲ ಕಾಲೇಜ್ ಟೈಮಲ್ಲಿರುವಾಗ ಮಾಡಿ ಸಿಕ್ಕಾಪಟ್ಟೆ ಅನುಭವಿಸಿದ್ದೇನೆ. ಮರುದಿವಸ ಎಕ್ಸಾಮ್ ಬೇರೆ, ಸಾಕಾಗಿ ಹೋಗಿದೆ ನನಗೆ. ಕೈ ಹೋಗಿದ್ರಲ್ಲಿ ಓದ್ಲಿಕ್ಕೂ ಅಲ್ಲ ಬಿಡ್ಲಿಕ್ಕೂ ಅಲ್ಲ ಎಕ್ಸಾಮಿಗೆ. ಹುಳಿ ಮಜ್ಜಿಗೆ ಹಚ್ಚಿ ಕೂತಿದ್ದೇನೆ, ಎಂತ ಮಾಡಿದ್ರು ಕಡಿಮೆ ಆಗ್ಲಿಲ್ಲ. ಆಮೇಲೆ ಪಂಚವಲ್ಲಿ ಎಣ್ಣೆ ಹಚ್ಚಿ ನಂತರ ಹಾಫ್ ಆನ್ ಅವರಲ್ಲಿ ನನಗೆ ಅದು ಕಡಿಮೆ ಆಯಿತು ಹೊಗೆಯುವುದೆಲ್ಲ. ಸೊ ಅದರ ನಂತರ ಹೀಗೆ ಗ್ಲೌಸ್ ಹಾಕ್ಕೊಂಡು ನಾನು ತೆಗೆಯುವುದು. ಈಗ ಗ್ಲೌಸ್ ಖಾಲಿ ಆಗಿದೆ ಮನೆಯಲ್ಲಿ. ಈಚೆ ಬಾ ಮಗ, ಈಚೆ ಬಾ. ಹಾಗಾಗಿ ಈ ಸಲ ತೊಟ್ಟೆ ಹಾಕ್ಕೊಂಡು ಕಟ್ ಮಾಡ್ತಾ ಇದ್ದೇನೆ. ಈಗ ಕೂಡ ನನಗೆ ಧೈರ್ಯ ಇಲ್ಲ. ಅದಾದ ನಂತರ ಒಂದ್ಸಲ ನಾನು ಟ್ರೈ ಮಾಡಿದ್ದೆ, ಆ ಟೈಮ್ ಏನೋ ನನಗೆ ಅಲರ್ಜಿ ಆದದ್ದಾಗಿರಬಹುದು ಅಂತೇಳಿ. ಆಗ ಕೂಡ ನನಗೆ ಕೈ ಹೋಗ್ದಿತ್ತು. ಸೊ ಈಗ ಅದರ ನಂತರ ಮತ್ತೆ ನಾನು ಅಂತಹ ದುಸ್ಸಾಹಸಕ್ಕೆ ಕೈ ಹಾಕ್ತಾ ಇಲ್ಲ ಆಯ್ತಾ. ಹಾಗಾಗಿ ಇವತ್ತು ಬಜ್ಜಿ ಮಾಡುವಂತ ಹೊರಟಿದ್ದೇನೆ. ಇದು ನನ್ನ ತೊಟ್ಟೆ ಹಾಕೊಂಡು ಕೊಯ್ಯುದ್ರ ಹಿಂದಿರುವ ಉದ್ದೇಶ. ಇನ್ನು ಇದನ್ನೆಲ್ಲ ಕಟ್ ಮಾಡಿಟ್ಟ ನಂತರ ಬಜ್ಜಿ ಮಾಡುದು. ಮೆಣಸಿನಕಾಯಿಯನ್ನು ಕೊರೆದು ಅದರಲ್ಲಿರುವ ಬೀಜವನ್ನೆಲ್ಲ ಸಪ್ರೇಟ್ ಮಾಡಿಟ್ಟೆ. ಆದರೂ ಅದು ಖಾರ ಹೋಗಿರಲಿಲ್ಲ. ನೆಕ್ಸ್ಟ್ ಸ್ವಲ್ಪ ಹೊತ್ತು ಅದನ್ನು ಉಪ್ಪು ಸವರಿ ಇಟ್ಟೆ. ಇಲ್ಲಿ ನಾನು ಉಪ್ಪು ಸವರಿ ಇಡ್ತಾ ಇದ್ದೇನೆ ನೋಡಿ. ಉಪ್ಪು ಸವರಿದರೆ ಖಾರ ಹೋಗ್ತದೆ ಅಂತ ಉಪ್ಪು ಸವರಿ ಇಟ್ಟದ್ದು. ಅದು ಕೂಡ ಎಂತಾಯಿತು ಅಂತ ನೋಡಿ ಆಯಿತಾ, ಮುಂದೆ ನಿಮಗೆ ಗೊತ್ತಾಗ್ತದೆ ಖಾರ ಹೋಯ್ತಾ ಇಲ್ವಾ ಅಂತ. ಹಾಗಾಗಿ ಇಲ್ಲಿ ಬಹಳ ಭಕ್ತಿ ಭಾವದಿಂದ ಕೈಗೆ ಪ್ಲಾಸ್ಟಿಕ್ ತೊಟ್ಟೆ ಹಾಕಿಕೊಂಡು ಎಲ್ಲದಕ್ಕೆ ಉಪ್ಪು ಸವರಿ ಇಡ್ತಾ ಇದ್ದೇನೆ. ಆ ಮಗಳದ್ದು ಬೊಬ್ಬೆ ಊರಿಗೆ ಕೇಳುವಷ್ಟಾಗ್ತಾ ಇತ್ತು. ಆದರೆ ಹಿಡಿದ ಕೆಲಸವನ್ನು ಬಿಡುವ ಹಾಗಿರಲಿಲ್ಲ. ಹಾಗಾಗಿ ಅವಳನ್ನು ಅತ್ತೆ ಹಿಡ್ಕೊಂಡಿದ್ರು. ಆಮೇಲೆ ಬಜ್ಜಿಯನ್ನು ಬೇಯಿಸಿದ್ದೆಲ್ಲ ಅತ್ತೆಯೇ ಆಯಿತಾ. ಹಾಗೆ ಚಂದ ಮಾಡಿ ಉಪ್ಪು ಸವರಿ ಇಟ್ಟು ನೋಡಿಲ್ಲಿ ಇಟ್ಟಿದ್ದೇನೆ ಈ ಥರ. ಆಮೇಲೆ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿದ್ದೆಲ್ಲ ಅತ್ತೆ.
ತಿಂಬಲೆ
ಬಿಸಿ ಬಿಸಿ ಮೆಣಸಿನ ಬಜ್ಜಿ ರೆಡಿಯಾಗಿದೆ ಆಯ್ತಾ. ಅಷ್ಟು ಉಪ್ಪು ಸವರಿ ಇಟ್ಟರು ಇದು ಇದರ ಖಾರ ಮಾತ್ರ ಕಳ್ಕೊಳ್ಳಿಲ್ಲ. ಖಾರ ಅಂದರೆ ಯಮ ಖಾರ ಆಗಿದೆ. ಅದಕ್ಕೆ ಉಂಟಲ್ಲ, ಮೊನ್ನೆ ಜಾಮೂನ್ ಮಾಡಿ ಇಟ್ಟಿದ್ದೆವು, ಅದರದ್ದು ಸಕ್ಕರೆ ಪಾಕ ಸ್ವಲ್ಪ ಉಳ್ದಿತ್ತಾಯ್ತಾ. ಅದು ಏಲಕ್ಕಿ ಎಲ್ಲ ಹಾಕಿ ಒಳ್ಳೆ ಪರಿಮಳ ಇತ್ತಲ್ಲ, ಸೊ ದೋಸೆಗೆ ಕೂಡಿ ತಿನ್ಲಿಕ್ಕೆ ಒಳ್ಳೇದಾಗ್ತದೆ ಅಂತ ತೆಗೆದಿಟ್ಟಿದ್ದೆವು. ಅದನ್ನು ಇದರ ಜೊತೆ ಮಿಕ್ಸ್ ಮಾಡಿ ತಿನ್ನಲಿಕ್ಕೆ ಸೂಪರ್ ಆಗ್ತದೆ ಅಂತ ಒಂದು ಕಂಡುಕೊಂಡೆ ಐಡಿಯಾ. ಸೊ ಇನ್ನು ಖಾರ ಇರುವ ಮೆಣಸಿಗೆಲ್ಲ ಇದನ್ನು ಹಾಕಿ ತಿನ್ನೋದು ಅಂತ ನಿಘಂಟು ಮಾಡಿದ್ದೇವೆ. ಅದರ ರುಚಿ ಇವನಿಗೆ ಸಹ ಹತ್ತಿಸಿದ್ದೇನೆ. ಈಗ ಅವನು ಸಹ ಬೇಕು ಅಂತ ಇಲ್ಲಿ ಕೂತಿದ್ದಾನೆ. ಹಾಗೆ ನಮ್ಮ ಮೆಣಸಿನ ಬಜ್ಜಿಯ ಪುರಾಣ ಒಳ್ಳೆ ಖಾರದಲ್ಲಿ ಮುಗ್ದ ಹಾಗೆ ಆಗಿದೆ. ಮೆಣಸಿನ ಬಜ್ಜಿ ಅಂದರೆ ನನಗೆ ತುಂಬ ಇಷ್ಟ, ಆದರೆ ಇದು ಖಾರ ಆಗಿದೆ, ಅದೇ ಕಷ್ಟ ಆದದ್ದೀಗ. ಇನ್ನು ಇದನ್ನು ತಿಂದು ಗಮ್ಮತ್ತು ಮಾಡುದು. ಎಂತ ಭಾರ್ಗವ ಅದು ಗೊಬ್ಬರ?
ಅದು ನನಗೆ ಶಾಲೆಗೆ.
ಶಾಲೆಯಲ್ಲಿ ಎಂತ ಇದ್ದು?
ಶಾಲೆಯಲ್ಲಿ ಊಟವಲ್ಲ ಅಲ್ಲದಾಗಿದ್ದು.
ಹಾ, ಎಂತದು? ಛೀ, ಎಂತದು ಅದು? ಬೇಗ ತಂದಿಡು, ಹೋಗು ಹೋಗು ತಂದಿಡು.
ಇಲ್ಲ.
ಎಂತಕ್ಕೆ? ನೋಡಿ, ಇಲ್ಲಿ ಬೆಡ್ಡಲ್ಲಿದ್ದದನ್ನೆಲ್ಲ ತಗೊಂಡು ಹೋಗಿ ಅಲ್ಲಿ ರಾಶಿ ಮಾಡಿಟ್ಟಿದ್ದಾನೆ. ಶಾಲೆಯಲ್ಲಿ ಊಟ ಮಾಡುದಂತೆ, ಮಲಗುದಂತೆ. ಮಲಗಲಿಕ್ಕೆ ತಲೆಗೊಂಬು ಹೊದಿಕೆಗಳೆಲ್ಲ ಶಾಲೆಯಲ್ಲಿ. ಇಲ್ಲಿ ನೋಡಿ ಇವಳು ಪುಟ್ಟಕ್ಕ, ತಂದಿಡು ಮಗ ಅದನ್ನೆಲ್ಲ.
ಇಲ್ಲ.
ಎಂತಕ್ಕೆ?
ಅಲ್ಲ, ಇಲ್ಲಿ ಇರುತ್ತಿಲ್ಲ.
ಹಾ,
ಇರುತ್ತಿಲ್ಲ.
ಎಂತದು?
ಅಲ್ಲಿ ಇರುತ್ತಿಲ್ಲ.
ಸರಿ, ಅದೆಲ್ಲ ಎಂತಕ್ಕೆ ಇಟ್ಟದ್ದೀಗ?
ಶಾಲೆಗೆ.
ಶಾಲೆಯಲ್ಲಿ ಎಂತ ಉಂಟು?
ಪಲ್ಯ, ಸಾಂಬಾರು, ಅನ್ನ ಎಲ್ಲ ಇತ್ತು.
ಎಂತ ಊಟಕ್ಕ? ಯಾರು ಕೊಡುದು?
ಮಾತಾಜಿ ಅವರು.
ಮಾತಾಜಿ ಹೇಗೆ ಮಗ ಬಟ್ಲು ತೆಗೆದು ಕೊಡುದು?
ತೆಗೆದುಕೊಂಡು.
ಹೇಗೆ?
ಹಾಗೆ ತಗೊಂಡು.
ಅದೆಂತಕ್ಕೆ ಹಾಗೆ ಮಾಡುದು?
ಬತ್ತಿಲ್ಲ ಬತ್ತಿಲ್ಲ ಬತ್ತಿಲ್ಲ.
ಬರುದಿಲ್ಲ ಬರುದಿಲ್ಲ, ಟೈಟ್ ಉಂಟು ಹೇಳಿ.
ಬರೀದೆಲ್ಲ ಹೇಳಿ.
ಹೇಗೆ ತೋರಿಸು ತೋರಿಸು.
ಬತ್ತಿಲ್ಲ ಬತ್ತಿಲ್ಲ ಹೇಳಿ ಟೈಟ್ ಉಂಟು ಹೇಳಿದ್ದು.
ಹೇಗೆ ತೋರಿಸು?
ಬತ್ತಿಲ್ಲ ಬತ್ತಿಲ್ಲ ಟೈಟ್ ಉಂಟು ಹೇಳಿದ್ದು.
ಹೌದಾ? ಶಾಲೆಯಲ್ಲಿ ಎಂತೆಲ್ಲ ಹೇಳಿಕೊಡ್ತಾರೆ ಈಗ?
ಕುಂದೆ ತುಸದ ಹಾರದ ವಡ ಆ ಸುಬ್ಬು ಸ್ನಾನದ ಅದೇ ಹೇಳ್ಕೊಡ್ತಾರೆ.
ಹಾ, ಮತ್ತೆ?
ಮತ್ತೆ ವಸ್ತುತಾಮಟ ಆವೇಶ ಕೇಶವಜ್ಜ ಸ್ವಾಮಿ.
ಎಂತದ್ದು ಎಂತದ್ದು ಎಲ್ಲಿಂದ ಎಲ್ಲಿಗೆ ಹೋಯ್ತು ಕೇಶವಜ್ಜನ?
ಕೇಶವಜ್ಜ.
ಹಾ,
ಕೇಶವಜ್ಜ ಅದು ಹೇಳಿಕೊಟ್ಟಿದ್ದಾರೆ.
ಹೇಗೆ ಹೇಳು ನೋಡ.
ಕೇಚು ಕೇಚ ಅಸು.
ಹ್ಮ್.
ಕೇಚ ಅಚ್ಚು ಬತ್ತು.
ಇದು ಇವತ್ತಿನ ವ್ಲಾಗ್ ಆಗಿತ್ತು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.